ಸಂಖ್ಯೆ 200ರಿಂದ 299ರವರೆಗಿನ ಯಾವುದೇ ಎರಡು ಸಂಖ್ಯೆಗಳ ಗುಣಾಕಾರದ ತಂತ್ರ. ಉತ್ತರ ಒಂದೇ ಸಾಲಿನಲ್ಲಿ. ನಾನು Ohileshwara, maths tricks with animation. ಈ ವಿಡಿಯೋವನ್ನು ಹಿಂದಿ, ಇಂಗ್ಲಿಷ್ ಮತ್ತು ತಮಿಳು ಭಾಷೆಗಳಲ್ಲಿ ನೋಡುವುದಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಪಾಠಕ್ಕೆ ಹೋಗೋಣ. ಮೊದಲನೇ ಉದಾಹರಣೆಗೆ 202ನ್ನು 203ರಿಂದ ಗುಣಿಸೋಣ. ಸ್ಟೆಪ್ 1, ಗುಣಿಸುವ ಮತ್ತು ಗುಣಿಸಬೇಕಾದ ಸಂಖ್ಯೆಗಳಲ್ಲಿನ ಮೊದಲನೇ ಅಂಕೆ 2ನ್ನು ಒಂದಕ್ಕೊಂದು ಗುಣಿಸಿ. ಅಂಕೆ 4 ಸಿಗುತ್ತೆ. ಈ ಅಂಕೆ 4ನ್ನು ಉತ್ತರದ ಮೊದಲನೇ ಭಾಗದಲ್ಲಿಡಿ. ಸ್ಟೆಪ್ 2, ಗುಣಿಸುವ ಮತ್ತು ಗುಣಿಸಬೇಕಾದ ಎರಡೂ ಸಂಖ್ಯೆಗಳಲ್ಲಿನ ಕೊನೆಯ ಎರಡು ಅಂಕೆಗಳನ್ನು ಒಂದಾಗಿ ಕೂಡಿಸಿ. 0 5 ಸಿಗುತ್ತೆ. ಈ 5ನ್ನು ಅದೇ 2ರಿಂದ ಗುಣಿಸಿ. ಸಂಖ್ಯೆ 10 ಸಿಗುತ್ತೆ. ಈ 10ನ್ನು ಉತ್ತರದ ಎರಡನೇ ಭಾಗದಲ್ಲಿಡಿ. ಸ್ಟೆಪ್ 3, ನಂತರ ಅದೇ ಎರಡು ಅಂಕೆಗಳನ್ನು ಒಂದಕ್ಕೊಂದು ಗುಣಿಸಿ. 0 6 ಸಿಗುತ್ತೆ. ಈ 0 6ನ್ನು ಉತ್ತರದ ಮೂರನೇ ಭಾಗದಲ್ಲಿಡಿ. ಅಷ್ಟೇ, ಅಂತಿಮ ಉತ್ತರವಾಗಿ 41,006 ಸಿಗುತ್ತೆ. ಎರಡನೇ ಉದಾಹರಣೆಗಾಗಿ 208ನ್ನು 211ರಿಂದ ಗುಣಿಸೋಣ. ಮೊದಲನೇ ಅಂಕೆ 2ನ್ನು ಅದೇ ಅಂಕೆ 2ರಿಂದ ಗುಣಿಸಿ. ಅಂಕೆ 4 ಸಿಗುತ್ತೆ. ಈ ಅಂಕೆ 4ನ್ನು ಉತ್ತರದ ಮೊದಲನೇ ಭಾಗದಲ್ಲಿಡಿ. ನಂತರ ಎರಡೂ ಸಂಖ್ಯೆಗಳ ಕೊನೆಯ ಎರಡು ಅಂಕೆಗಳಾದ 0 8 ಮತ್ತು 11ನ್ನು ಒಂದಾಗಿ ಕೂಡಿಸಿ. 19 ಸಿಗುತ್ತೆ. ಈ 19ನ್ನು ಅದೇ 2ರಿಂದ ಗುಣಿಸಿ. 38 ಸಿಗುತ್ತೆ. ಈ 38ನ್ನು ಉತ್ತರದ ಎರಡನೇ ಭಾಗದಲ್ಲಿಡಿ. ನಂತರ ಅದೇ ಎರಡು ಸಂಖ್ಯೆ 8 ಮತ್ತು 11ನ್ನು ಒಂದಕ್ಕೊಂದು ಗುಣಿಸಿ. 88 ಸಿಗುತ್ತೆ. ಈ 88ನ್ನು ಉತ್ತರದ ಕೊನೆಯ ಭಾಗದಲ್ಲಿಡಿ. ಅಷ್ಟೇ, ಅಂತಿಮ ಉತ್ತರವಾಗಿ 43,888 ಬಂದಾಯಿತು. ಈಗ ಇನ್ನೂ ಸ್ವಲ್ಪ ಕಠಿಣವಾದ 212ನ್ನು 214ರಿಂದ ಗುಣಿಸೋಣ. ಮೊದಲನೇ ಅಂಕೆ 2ನ್ನು ಅದೇ 2ರಿಂದ ಗುಣಿಸಿ. ಅಂಕೆ 4 ಸಿಗುತ್ತೆ. ನಂತರ ಎರಡೂ ಸಂಖ್ಯೆಗಳ ಕೊನೆಯ ಎರಡು ಅಂಕೆಗಳಾದ 12 ಮತ್ತು 14ನ್ನು ಒಂದಾಗಿ ಕೂಡಿಸಿ. 26 ಸಿಗುತ್ತೆ. ಈ 26ನ್ನು ಅದೇ 2ರಿಂದ ಗುಣಿಸಿ. 52 ಸಿಗುತ್ತೆ. ಈ 52ನ್ನು ನೇರವಾಗಿ ಕೆಳಗಿಳಿಸಿ. ನಂತರ ಅದೇ ಎರಡು ಸಂಖ್ಯೆ 12 ಮತ್ತು 14ನ್ನು ಒಂದಕ್ಕೊಂದು ಗುಣಿಸಿ. ಈ ಜಾಗದಲ್ಲಿ 11ರಿಂದ 19ರವರೆಗಿನ ಯಾವುದೇ ಎರಡು ಸಂಖ್ಯೆಗಳ ಗುಣಾಕಾರದ ತಂತ್ರವನ್ನು ಉಪಯೋಗಿಸೋಣ.
12 + 4 16 ಅಂದರೆ 160. 160 + 4 2 8, 160 + 8 168. ಈ 168ರಲ್ಲಿನ ಈ 68ನ್ನು ಈ ಖಾಲಿ ಜಾಗದಲ್ಲಿ ಇಟ್ಟು ಉಳಿದ ಅಂಕೆ 1ನ್ನು ಇದರ ಹಿಂದಿನ ಅಂಕೆ ಈ 2ಕ್ಕೆ ಕೂಡಿಸಿ 3 ಆಗುತ್ತೆ. ಅಷ್ಟೇ. ಅಂತಿಮ ಉತ್ತರವಾಗಿ 45,368 ಬಂದಾಯಿತು. ಅಂತಿಮ ಉದಾಹರಣೆಗಾಗಿ 225ನ್ನು 226ರಿಂದ ಗುಣಿಸೋಣ. ಮೊದಲನೇ ಅಂಕೆ 2ನ್ನು ಅದೇ ಅಂಕೆ 2ರಿಂದ ಗುಣಿಸಿ 4 ಸಿಗುತ್ತೆ. ನಂತರ ಎರಡೂ ಸಂಖ್ಯೆಗಳ ಕೊನೆಯ ಎರಡು ಅಂಕೆಗಳಾದ 25 ಮತ್ತು 26ನ್ನು ಒಂದಾಗಿ ಕೂಡಿಸಿ ಬಂದ ಮೊತ್ತ 51ನ್ನು ಅದೇ 2ರಿಂದ ಗುಣಿಸಿ 102 ಸಿಗುತ್ತೆ. ಈ 02ನ್ನು ಈ ಖಾಲಿ ಜಾಗದಲ್ಲಿ ಇಟ್ಟು ಉಳಿದ ಅಂಕೆ 1ನ್ನು ಅದರ ನೇರವಾಗಿರುವ ಈ 4ಕ್ಕೆ ಕೂಡಿಸಿ ನಂತರ ಅದೇ ಎರಡು ಸಂಖ್ಯೆ 25 ಮತ್ತು 26ನ್ನು ಒಂದಕ್ಕೊಂದು ಗುಣಿಸಿ. ಬನ್ನಿ, ಇದಕ್ಕಾಗಿ ಯಾವುದೇ ಎರಡು ಅಂಕೆಗಳ ಗುಣಾಕಾರದ ತಂತ್ರವನ್ನು ಉಪಯೋಗಿಸೋಣ. 5 6 30, 30ಕ್ಕೆ 0 ದಶಕ 3, 6 2 12, 12 ಪ್ಲಸ್ ದಶಕ 3 15, 5 2 10, 15 ಪ್ಲಸ್ 10 25, 25ಕ್ಕೆ 5 ದಶಕ 2, 2 2 4, 4 ಪ್ಲಸ್ ದಶಕ 2 6, ಸೊ 650. ಈ 650ರಲ್ಲಿನ ಕೊನೆಯ ಎರಡು ಅಂಕೆ 50ನ್ನು ಈ ಖಾಲಿ ಜಾಗದಲ್ಲಿ ಇಟ್ಟು
ಉಳಿದ ಅಂಕೆ 6ನ್ನು ಅದರ ಹಿಂದಿನ ಅಂಕೆ 2ಕ್ಕೆ ಕೂಡಿಸಿ.
ಅಷ್ಟೇ. ಅಂತಿಮ ಉತ್ತರವಾಗಿ 50,850 ಸಿಗುತ್ತೆ. ಓಕೆ, ನೀವು ಪ್ರಯತ್ನ ಮಾಡಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಇದನ್ನು ಕಲಿಸಿಕೊಡಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅನ್ನೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಬರುವ ಇಂತಹ ವಿಡಿಯೋಗಳಿಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.